ಈ ದಿನ ಹೈಕೋರ್ಟ್ ಆದೇಶದಂತೆ ಬಿಬಿಎಂಪಿ ಚುನಾವಣೆ ನಡೆಸಲು ಸರ್ಕಾರಕ್ಕೆ ತಿಳಿಸಿರುತ್ತವೆ. ಇದರನ್ವಯ ಜೂನ್ 2020ರಲ್ಲಿ 198 ವಾರ್ಡ್ಗಳು ಏನು ವಿಂಗಡಣೆ ಆಗಿತ್ತೋ ಅದರಂತೆ ಚುನಾವಣೆ ನಡೆಸಬೇಕೆಂದು ಹೈಕೋರ್ಟ್ ಆದೇಶಿಸಿದೆ. ನಮ್ಮ ವರಿಷ್ಠರು ಹಾಗೂ ನಾಯಕರಲ್ಲಿ ನಾನೇನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ ಅಂದರೆ, ಯಾರೆಲ್ಲ ಶ್ರಮಪಟ್ಟು ಪಕ್ಷದ ನಿಷ್ಠಾವಂತರು ಅವರಿಗೆ ತಮ್ಮ ಅನುಕೂಲತೆಗಳನ್ನು ಮತ್ತು ಆ ಅಭ್ಯರ್ಥಿಗಳನ್ನು ಹಾಗೆ ಆಯ್ಕೆ ಮಾಡಿ ನಮ್ಮ ಬೆಂಗಳೂರಿನ ಕಾರ್ಪೊರೇಷನ್ ಆಫೀಸ್ ಮೇಲ್ಗಡೆ ನಮ್ಮ ಬಿಜೆಪಿಯ ಬಾವುಟ ಹಾರಿಸಬೇಕೆಂದು ನಮ್ಮೆಲ್ಲರ ಆಸೆಯಾಗಿರ್ತದೆ. ಇಂತಿ ಸೋಮಶೇಖರ್, ಶೆಟ್ಟಳ್ಳಿ ವಾರ್ಡ್, ಭಾಜಪ.